ಪೇಟ ತೊಟ್ಟು, ಕಚ್ಚೆ ಸೀರೆಯುಟ್ಟು ಪೋಸ್ ಕೊಟ್ಟ ಬಿಗ್ ಬಾಸ್ ಬೆಡಗಿ sangeetha ಲುಕ್ಗೆ ಫ್ಯಾನ್ಸ್ ಫಿದಾ. ಬಿಗ್ ಬಾಸ್ ಸ್ಪರ್ಧಿ sangeetha sringeri ಅನೇಕ ಹೆಣ್ಮಕ್ಕಳ ಸ್ಫೂರ್ತಿ ನಟಿ. sangeetha sringeri ಸಾಮಾಜಿಕ ಜಾಲತಾಣಗಳಲ್ಲಿ ಆಗಾಗ ತಮ್ಮ ಸ್ಟೈಲಿಶ್ ಲುಕ್ನ ಫೋಟೋಗಳನ್ನು ಪೋಸ್ಟ್ ಮಾಡುತ್ತಿರುತ್ತಾರೆ. ಈ ಬಾರಿ ಅವರು ಕನ್ನಡ ಧ್ವಜದಂತೆ ಕೆಂಪು ಹಳದಿ ಸಂಯೋಜನೆಯಲ್ಲಿ ಕಚ್ಚೆ ಸೀರೆಯುಟ್ಟು ಸಖತ್ ಆಗಿ ಪೋಸ್ ನೀಡಿದ್ದು, sangeetha ಫೋಟೋ ನೋಡಿದ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಹಳ್ಳಿ ಸೊಗಡಿನ ಸಾಂಪ್ರದಾಯಿಕ ಶೈಲಿಯಲ್ಲಿ sangeetha sringeri ಫೋಟೋಶೂಟ್ ಮಾಡಿಸಿದ್ದಾರೆ. ತಲೆಗೆ ಮೆರೂನ್ ಬಣ್ಣದ ಪೇಟ ತೊಟ್ಟಿದ್ದು, ಪಕ್ಕಾ ಕನ್ನಡದ ಹುಡುಗಿಯಂತೆ sangeetha ಕಂಗೊಳಿಸುತ್ತಿದ್ದಾರೆ. ಕೈ ತುಂಬಾ ಹಲವು ಬಣ್ಣಗಳ ಬ್ಯಾಂಡ್ ಧರಿಸಿರುವ sangeetha ಜರಿಯಂಚಿರುವ ಕೆಂಪು ಬಣ್ಣದ ಫುಲ್ ಕೈ ರವಿಕೆ ತೊಟ್ಟಿದ್ದು, ಅದಕ್ಕೆ ಮ್ಯಾಚ್ ಆಗುವಂತೆ ಹಳದಿ ಬಣ್ಣದ ಕಚ್ಚೆ ಸೀರೆಯನ್ನುಟ್ಟಿದ್ದಾರೆ. sangeetha ಫೋಟೋಗಳಿಗೆ ಅಭಿಮಾನಿಗಳು ಫಿದಾ ಆಗಿದ್ದು, ಬೆಳ್ಳಂಬೆಳಗ್ಗೆ ದೇವತೆ ನೋಡಿದ ಹಂಗಾಯ್ತು ಎಂದು ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಭಾರತೀಯ ಹಾಗೂ ಪಾಶ್ಚಿಮಾತ್ಯ ಎರಡು ಮಿಲನವಾದ ಈ ಲುಕ್ ಸಖತ್ ಆಗಿದೆ ಎಂದು ಮತ್ತೊಬ್ಬರು ಪ್ರತಿಕ್ರಿಯಿಸಿದ್ದಾರೆ. ಕೆಂಪು ರಾಯಲ್ ಎನ್ಫೀಲ್ಡ್ ಮೇಲೆ ಕುಳಿತು sangeetha ಪೋಸ್ ನೀಡಿದ್ದು, ಆ ಫೋಟೋಗಂತೂ ಸಖತ್ ಲೈಕ್ ಮತ್ತು ಕಮೆಂಟ್ಗಳ ಸುರಿಮಳೆ ಬಂದಿದೆ. ಇನ್ನು ಕೆಲವರು ಕಾರ್ತಿಕ್ನ ಡ್ರೈವರ್ ಮಾಡ್ಕೊಳ್ಳಿ ಎಂದು ಆ ಫೋಟೋಗೆ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಈ ಹುಡುಗಿ ನಮ್ಮನ್ನು ಬದುಕೋಕೆ ಬಿಡಲ್ಲ ಕಣೋ, ಎಷ್ಟು ಚೆಂದ ಇದ್ದಾಳೆ ಇವಳು, ನಮ್ಮ ಹುಡುಗರನ್ನು ದೇವರೇ ಕಾಪಾಡಬೇಕು ಎಂದು ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. ರಾಯಲ್ ಎನ್ಫೀಲ್ಡ್ ಬೈಕ್ ಮೇಲೆ ನಾಟಿ ಕೋಳಿ ಹಿಡಿದುಕೊಂಡು sangeetha ಪೋಸ್ ಕೊಟ್ಟಿದ್ದು, ಪಕ್ಕಾ ರಾಯಲ್ ಆಗಿರೋ ಹಳ್ಳಿ ಹುಡುಗಿಯಂತೆ ಕಾಣಿಸುತ್ತಿದ್ದಾರೆ. ವೀಕ್ಷಕರೇ, ನೀವೇನಾದರೂ sangeetha sringeri ಅವರ ಅಭಿಮಾನಿಯಾಗಿದ್ದರೆ ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. sangeetha sringeri ಅವರ ಈ ಫೋಟೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೆ ಕನ್ನಡ ಸುದ್ದಿ ಸಮಾಚಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.